ಇಲ್ಲೇ ಸೂರ್ಯ ಅವ್ರು ಕೂತಿದ್ದಾರೆ, ಸುರೇಶ್ ಅವರು P1 ಆಗಿ MP ಆಗಿ ಕೆಲಸ ಮಾಡಿದೆ. ಹೊಟ್ಟೆ ಉರಿತಾ ಇದೆ ನನ್ಗೆ ಹೇಳಕ್ಕೆ, ಹೊಟ್ಟೆ ಉರಿತಾ ಇದ್ರೆ ಹೇಳಕ್ಕೆ, ಹೊಟ್ಟೆ ಉರಿತಾ ಇದೆ. ಒಬ್ಬ MP ಆಗಿ ಒಬ್ಬ ಕ್ಲರ್ಕ್ ಆಗಿ ಬಂದು ಈ ಕ್ಷೇತ್ರದ ಕೆಲಸ ಮಾಡ್ತಾ ಇದ್ದ, ಹೊಟ್ಟೆ ಉರಿತಾ ಸರ್. ಹೆಂಗ್ ಬರೋರೆಲ್ಲ MLAಗಳು ಕರ್ಕೊಂಡು ಜೊತೆ ಬಂದ್ಕೊಂಡು ಸೈನ್ಗಳು ಇಟ್ಕೊಂಡು ಒಬ್ಬ P1 ಬರ್ತಾರಿಲ್ಲ ಆ ಥರ. ನಾನು ಬಹಳ ಸತಿ ಹೇಳ್ದೆ ಸೂರಿ ಸರ್ಗೆ, ಸರ್ ತಾವು MP ಆಗಿದ್ದೀರಾ, ಭಯ ಮಾಡಬೇಡ, ನಮ್ ಫೋನ್ ಮಾಡಿ ಇಲ್ಲಿ ನೋಡ್ತಂದ್ರೆ, ಸರ್ ನನ್ನ ಕ್ಷೇತ್ರದ ಕೆಲಸ ಸರ್, ಜನ ನನ್ನ ನಂಬಿಸೋರು ಸರ್, ಅವ್ರು ನನ್ನ ಕೊಡೆ ರಕ್ತ ಕೊಟ್ಟರು ಸಾಲದು ಸರ್, ಅವ್ರಿಗೋಸ್ಕರ ನನ್ನ ಕೆಲಸ ಮಾಡ್ಬೇಕಾಗ್ತದೆ ಸರ್. ನನ್ನ ಜನಕ್ಕೆ ನನ್ನ ಡಿಸ್ಟಿಕ್ ಒಳ್ಳೇದಾದ್ರೆ ಸಾಕು, ನನ್ನ ಜಿಲ್ಲೆಗೆ ಒಳ್ಳೇದಾದ್ರೆ ಸಾಕು ಸರ್. ಹಗಲು ರಾತ್ರಿ ದುಡಿದ್ರು ಬಂದು ಗಲಾಟೆ ಮಾಡ್ಕೊಂಡು ನಾನ್ ಮಂತ್ರಿ ಆದ್ಮೇಲೆ 7,000 ಮನೆಯನ್ನ ಸ್ಯಾಂಕ್ಷನ್ ಮಾಡ್ಕೊಂಡು ಹೋಗಿದ್ದೆ ಸೂರ್ಯ ಅವರೇ. ಕುಮಾರಸ್ವಾಮಿ ಒಂದಿನ ಬಂದು ಕೇಳಿದ್ದೀರಾ? ಕುಮಾರಸ್ವಾಮಿ ಅವರೇ, ತಾವು ಒಂದಿನ ನನ್ನ ಕ್ಷೇತ್ರಕ್ಕೆ ಇದ್ಬೇಕಂತ ಕೇಳಿದ್ದೀರಾ? ನಾನ್ ಬೇಡ್ಕೊಂಡೆ ಇದೇ ಸೂರಿ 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 ನಮ್ಮ ಸುರೇಶ್ ಅವರು ಬಂದಂತ ಹೇಳ್ರು, ಸರ್ BD ಕಾಲೋನಿಯಲ್ಲಿ 10 ವರ್ಷ ಹಿಂದಿನ ಸರ್ಕಾರದಲ್ಲಿ ನಮ್ಮ ಮನೆ ನಮ್ಮ.